ಈ ದೃಶ್ಯ ನೋಡಿ, ದೂರದಲ್ಲಿ ಲುಂಗಿ ಸುತ್ತಿಕೊಂಡಿರುವ ಕಾರ್ಮಿಕನೊಬ್ಬ ಏನೋ ಕೆಲಸ ಮಾಡ್ತಾ ಬ್ಯುಸಿಯಾಗಿದ್ದಾನೆ. ಅತ್ತ ಇನ್ನೊಬ್ಬ ಕಾರ್ಮಿಕ ಚೇರ್ ಎತ್ಕೊಂಡು ಬೇರೆ ಕಡೆ ಹೊರಟಿದ್ದಾನೆ. ಎಲ್ಲಾ ನಾರ್ಮಲ್ ಆಗಿದೆ. ಆದ್ರೀಗ ಇನ್ನೊಂದು ದೃಶ್ಯ ತೋರಿಸ್ತೀವಿ ನೋಡಿ. ಬಂದ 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 ನೋಡಿ, ತೆಂಗಿನ ಮರಗಳ ಮಧ್ಯದಿಂದ ಗಜರಾಜ ಅದ್ ಹೇಗೆ ಎಂಟ್ರಿ ಕೊಡ್ತಿದ್ದಾನೆ ನೋಡಿ. ರಾಜಾರೋಷವಾಗಿ ಇದು ನಂದೇ ಸಾಮ್ರಾಜ್ಯ ಅನ್ನೋ ಹಾಗೆ ಒಂಟಿ ಸಲಗ ತೆಂಗಿನ ತೋಟಕ್ಕೆ ನುಗ್ಗಿಯೇ ಬಿಟ್ಟಿದ್ದಾನೆ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಕಾಲಿಗೆ ಸಿಕ್ಕಿದ್ದೆಲ್ಲವನ್ನ ಉಡೀಸ್ ಮಾಡ್ತಾ ಒಂಟಿ ಸಲಗ ಬಂದಿದ್ದು ಎಲ್ಲಿಗೆ ಗೊತ್ತಾ? ಮೆಲ್ಲಗೆ ಬರ್ತಾ ಇದ್ದ ಒಂಟಿ ಆನೆ ಕಣ್ಣಿಗೆ ದೂರದಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರ್ಮಿಕ ಕಾಣಿಸಿಕೊಂಡಿದ್ದಾನೆ. ಕಾರ್ಮಿಕನನ್ನ ನೋಡ್ತಾ ಇದ್ದಂತೆ ಕಾಡಾನೆ ದಾಳಿ ಮಾಡೋಕೆ ಓಡೋಡಿ ಹೋಗಿದೆ. ಮೆಲ್ಲಗೆ ಬರ್ತಾ ಇದ್ದ ಆನೆ ನುಗ್ಗಿ ಬರುವುದಕ್ಕೆ ಶುರು ಮಾಡಿದೆ. ಪಾಪ ಕಾರ್ಮಿಕ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಿದ್ದಾನೆ. ಕಾರ್ಮಿಕ ಸುಮ್ನೆ ಹಾಗೆ ಹಿಂದೆ ತಿರುಗಿ ನೋಡಿದ್ದಾನೆ. ಒಂಟಿ ಸಲಗ ಓಡೋಡಿ ಬರ್ತಾ ಇರುವುದು ಕಂಡಿದೆ. ಅಷ್ಟೇ ನೋಡಿ, ಕಾರ್ಮಿಕನ ಜೀವ ಛಲ್ಲಂದಿದೆ. ಆನೆಯನ್ನ ನೋಡ್ತಾ ಇದ್ದಂತೆ ಬಡಪಾಯಿ ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಕಾರ್ಮಿಕ ಓಡಿ ಹೋದ್ರೂ ಆನೆ ಮಾತ್ರ ಅವನನ್ನ ಬಿಟ್ಟಿಲ್ಲ. ಕಾರ್ಮಿಕನನ್ನ ಬೆನ್ನಟ್ಟಿ attack ಮಾಡೋಕೆ ಹೋಗಿದೆ. ಸೊಂಡಿಲಿನಿಂದ ದಾಳಿ ಮಾಡುವುದಕ್ಕೆ ಮುಂದಾಗಿದೆ. ಜಸ್ಟ್ ಐದು ಸೆಕೆಂಡ್ ತಡವಾಗಿದ್ರು ಆನೆ ದಾಳಿಯಿಂದ ಕಾರ್ಮಿಕನ ಪರಿಸ್ಥಿತಿಯೇ ಬದಲಾಗಿ ಹೋಗಿರ್ತಾ ಇತ್ತು. ಆದ್ರೆ ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನು, ಆನೆ ದಾಳಿಯಿಂದ ಕಾರ್ಮಿಕ JUST MISS ಆಗಿದ್ದಾನೆ. ಓಡೋಡಿ ಬಂದು ಪ್ರಾಣ ಉಳಿಸಿಕೊಂಡಿದ್ದಾನೆ. ಕಾರ್ಮಿಕ ಎಸ್ಕೇಪ್ ಆಗ್ತಾ ಇದ್ದಂತೆ ಆನೆ ಬೇರೆ ಕಡೆ ತೆರಳಿಬಿಟ್ಟಿದೆ. ಹೀಗಾಗಿ ತೋಟದ ಕಾರ್ಮಿಕನ ಪ್ರಾಣ ಕೂದಲೆಳೆಯ ಅಂತರದಲ್ಲಿ ಉಳಿದುಕೊಂಡಿದೆ.
ಆನೆಯಿಂದ ತಪ್ಪಿಸಿಕೊಂಡ ಕಾರ್ಮಿಕ ಓಡೋಡಿ ಬಂದು ತೋಟದ ಮನೆ ಸೇರಿದ್ದಾನೆ. ದುರಂತ ಏನಂದ್ರೆ ಆ ಮನೆ ಲಾಕ್ ಆಗ್ಬಿಟ್ಟಿದೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತೋಟದ ಕೆಲಸಗಾರ ಒದ್ದಾಡಿ ಬಿಟ್ಟಿದ್ದಾನೆ. ಮನೆಯ ಕಾಂಪೌಂಡ್ ಹಾರಿ ಡೋರ್ ಒಡೆದಿದ್ದಾನೆ. ಆದ್ರೆ ಡೋರ್ ಲಾಕ್ ಆಗ್ಬಿಟ್ಟಿದೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಕೊನೆಗೆ ತೋಟದ ಕೆಲಸಗಾರ ಆನೆಯಿಂದ ತಪ್ಪಿಸಿಕೊಳ್ಳಲು ಚಾಣಾಕ್ಷತನದಿಂದ ಮನೆ ಮುಂದೆ ನಿಂತಿದ್ದ ಕೆಂಪು ಕಾರಿನ ಕೆಳಗೆ ಅವಿತುಕೊಂಡಿದ್ದಾನೆ. car ಕೆಳಗೆ ಅವಿತು ಕೂತ್ಮೇಲೆ ಅಬ್ಬಾ ಅಂತೂ ಬದುಕಿದೆ ಅಂತ ಕಾರ್ಮಿಕ ನಿಟ್ಟುಸಿರು ಬಿಟ್ಟಿದ್ದಾನೆ. ನಿಜಕ್ಕೂ ಮೈ ಜುಮ್ಮೆನ್ನಿಸುವ ಎಸ್ಕೇಪ್. Justmiss ಆಗಿದ್ರು ಕಾರ್ಮಿಕನ ಪ್ರಾಣನೇ ಉಳಿತಾ ಇರ್ಲಿಲ್ಲ. ಸ್ವಲ್ಪ ತಡವಾಗಿದ್ರು ಮದವೇರಿದ ಆನೆಯ ಅಟ್ಟಹಾಸಕ್ಕೆ ಬಡಪಾಯಿಯ ಜೀವ ಬಲಿಯಾಗ್ಬಿಡ್ತಾ ಇತ್ತು. ಆದ್ರೆ ಕೆಲಸಗಾರನ ಸಮಯ ಪ್ರಜ್ಞೆಯಿಂದ ತನ್ನ ಪ್ರಾಣ ಉಳಿಸಿಕೊಂಡಿದ್ದಾನೆ. ಆನೆ ಸದ್ದು ಕೇಳ್ತಾ ಇದ್ದಂತೆ ಇನ್ನೊಬ್ಬ ಕಾರ್ಮಿಕ ಓಡೋಡಿ ಬಂದಿದ್ದಾನೆ. ಪಾಪ ಅವನಿಗೆ ಮೊದಲ ಕಾರ್ಮಿಕ car ಕೆಳಗೆ ಅವಿತಿರೋದು ಗೊತ್ತಿಲ್ಲ. ಹೀಗಾಗಿ ಅವನು ಎಲ್ಲಿ ಹೋದ ಅಂತ ತೋಟದ ತುಂಬಾ ಹುಡುಕಾಡಿದ್ದಾನೆ. ಭಯದಲ್ಲಿ ಮನುಷ್ಯ ಏನ್ ಮಾಡ್ತಾನೆ ಏನೂ ಒಂದು ಅರಿವಿರಲ್ಲ ನೋಡಿ. ಇಂಥ ಟೈಮ್ನಲ್ಲಿ ಇವನಿಗೂ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಆನೆ ಹೋಗಿದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದ್ದಂತೆ ಕಾರಿನ ಅಡಿ ಅವಿತು ಕೂತಿದ್ದ ಕಾರ್ಮಿಕ ಆಚೆ ಬಂದಿದ್ದಾನೆ. ಅತ್ತ ಇನ್ನೊಬ್ಬ ಕಾರ್ಮಿಕ ಕೂಡ ಮನೆ ಬಳಿ ಬಂದು ಮನೆ ಡೋರ್ ಓಪನ್ ಮಾಡಿದ್ದಾನೆ. ಬಳಿಕ ಇಬ್ಬರು ಮನೆಯ ಒಳಗೆ ಹೋಗಿದ್ದಾರೆ. ಅಕಸ್ಮಾತ್ ಆನೆ ಏನಾದ್ರೂ ಇವರ ಮೇಲೆ ತಿರುಗಿ ಬಿದ್ದಿದ್ರೆ ಇವರಿಬ್ಬರು ಇವತ್ತು ಶಿವನ ಪಾದ ಸೇರ್ತಾ ಇದ್ರು. ಆದ್ರೆ ಇವರಿಬ್ಬರ ಅದೃಷ್ಟ ಚೆನ್ನಾಗಿತ್ತು. ಹೀಗಾಗಿ ಆನೆ ದಾಳಿಯಿಂದ ಇಬ್ಬರು JustMiss ಆಗಿದ್ದಾರೆ.
ದಯಮಾಡಿ ಇದ್ರ ಬಗ್ಗೆ ಈಗ ಮೊನ್ನೆ ಕೆಸ್ಕುಲ್ಲಿ ಆದ ಇನ್ಸಿಡೆಂಟ್ ನಿಜವಾಗ್ಲೂ ಭಾರಿ ಬೇಜಾರು ವಿಚಾರ. ಅದನ್ನು ನಾವು ಆ, ಹತ್ತಿರದಲ್ಲಿ ನೋಡಿದ ಪ್ರತ್ಯಕ್ಷದರ್ಶಿಗಳೆಲ್ಲ ನೋಡಿ ಹೇಳ್ತಾರೆ ನಮಗೆ ಈ ಥರ ಆಗಿದೆ ಅಂತೇಳಿ. ದಯಮಾಡಿ ಕೂಲಿ ಕಾರ್ಮಿಕರು ತಿರ್ಗಾ ಅಂತ ಸ್ಥಳ ಬೆಳಗ್ಗೆ ಸಾಯಂಕಾಲ ಎಲ್ಲ ಆ, ಕೂಲಿ ಕಾರ್ಮಿಕರು ತಿರ್ಗಾ ಅಂಥ ಸ್ಥಳಗಳು, ಅವರು ಆವಾಗ ಅವರು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋದು ಬರೋ ಅಂಥ ಸಮಯದಲ್ಲಿ ಯಾವಾಗ ಬಂದು attack ಮಾಡ್ತೇವೆ, ತುಣಿತೇವೆ ಅನ್ನೋದು ನಮ್ಮ ಬದುಕನ್ನ ಯಾವ ಟೈಪ್ ಮಾಡ್ತಿದ್ದೇವೆ ಅಂದರೆ ನಾವು ಬದುಕೋದೇ ಕಷ್ಟ ಅಂತ ಸ್ಥಿತಿಲಿದೆ. ರೈತರು ಬೆಳೆ ಹಾನಿನ ಅಷ್ಟು ಜೊತೆಗೆ ನಮ್ಮ ಜೀವ ಹಾನಿನೂ ಆಗ್ತಾಯಿದೆ.
ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಕೆಸಗುಲಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಾರ್ಮಿಕರು ತೋಟದಲ್ಲಿ ಕೆಲಸ ಮಾಡುವಾಗ ಕರಡಿ ಹೆಸರಿನ ಕಾಡಾನೆಯೊಂದು ಏಕಾಏಕಿ ತೋಟಕ್ಕೆ ನುಗ್ಗಿದೆ. ಇನ್ನೇನು ಆನೆ attack ಮಾಡುವಷ್ಟರಲ್ಲಿ ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಈ ಹಿಂದೆ ಇದೇ ಕರಡಿ ಆನೆ ದಾಳಿಯಿಂದ ಜನವರಿ ನಾಲ್ಕರಂದು ಬೇಲೂರು ತಾಲೂಕಿನ ಮತ್ತಾವರದಲ್ಲಿ ವಸಂತ್ ಅನ್ನೋರು ಜೀವ ಹೋಗಿತ್ತು. ಇದೀಗ ಮತ್ತೆ ಕರಡಿ ಆನೆ ದಾಳಿ ಮಾಡಿದೆ. ಸಿಸಿಟಿವಿಯಲ್ಲಿ ಕಾಡಾನೆಯ ಭೀಕರ ದಾಳಿ ದೃಶ್ಯ ಸೆರೆಯಾಗಿದ್ದು, ಇಬ್ಬರು ಕಾರ್ಮಿಕರು ಪ್ರಾಣ ಉಳಿಸಿಕೊಂಡಿದ್ದೇ ಬಲು ರೋಚಕವಾಗಿದೆ. ಹಾಸನದಲ್ಲಿ ಕಾಡಾನೆ ದಾಳಿ ಪ್ರಕರಣ ಹೆಚ್ಚಾಗ್ತಾ ಇದ್ರೂ ಜನ ನಿತ್ಯ ಜೀವವನ್ನ ಕೈಯಲ್ಲಿ ಹಿಡಿದು ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಕಾಡಾನೆಗಳ ನಿಯಂತ್ರಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ಇಲ್ಲಿನ ನಿವಾಸಿಗಳ ಕೂಗು.